ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ, ಈ ಡಿಸೆಂಬರ್ ಚಳಿ ಎಲ್ಲರನ್ನೂ ನಡಗಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನಮ್ಮ ದೇಹದಲ್ಲಿ ಎಣ್ಣೆ ಪಸೆ ಎಲ್ಲ ಕಡಿಮೆಯಾಗಿ, ಜಿಡ್ಡಿನಂಶ ಕಡಿಮೆಯಾಗಿ ಮೈಕೈಯೆಲ್ಲ ಹೊಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೋ ಹಿಂದಿನ ಕಾಲದವರು ಈ ಸಮಯದಲ್ಲಿ ಎಣ್ಣೆ ಅಂಶ ಇರುವಂಥ ಪದಾರ್ಥಗಳನ್ನು ತಿನ್ನಬೇಕು ಅಂತ ಹೇಳಿ ನಮಗೆ ಕೊಬ್ಬರಿ ಮತ್ತು ಕಡಲೆಕಾಯಿ ಬೀಜ, ಕಡಲೆ ಇದರಲ್ಲೆಲ್ಲ ಎಣ್ಣೆ ಅಂಶ ಇರುವಂಥ ಪದಾರ್ಥಗಳನ್ನು ತಿನ್ನಬೇಕು ಅಂತ ಹೇಳಿ ಎಳ್ಳು ಬೀರೋ ಪದ್ಧತಿ ಜಾರಿಗೆ ತಂದರು ಅಂತ ಕಾಣುತ್ತೆ. ಇಲ್ಲಿ ಇದೆಲ್ಲ ಒಳ್ಳೆಯದೇನೆ. ನಾನೇನು ಹೇಳೋಕೆ ಬಂದೆ ಅಂತಂದರೆ, ಕೊಬ್ಬರಿಯನ್ನು ಕೆಲವರು ಸಿಪ್ಪೆ ಒರೆಯೋದು ತುಂಬ ಕಷ್ಟ ಅಂತ ಅಂದ್ಕೊಳ್ತಾರೆ. ಅದು ತುಂಬ ಗಟ್ಟಿ ಇರುತ್ತಲ್ಲ, ಸಿಪ್ಪೆ ಒರೆಯೋದು ಕಷ್ಟ ಅಂದ್ಕೊಳ್ತಾರೆ. ಹಾಗಾಗಿ ಆ ಕೊಬ್ಬರಿನ ಒಂದು ಅರ್ಧ ಗಂಟೆ ನೀರಿನಲ್ಲಿ ನಾವು ನೆನೆಸಿಟ್ಬಿಟ್ರೆ ಸಿಪ್ಪೆ ಎಲ್ಲ ಮೆತ್ತಗಾಗಿರುತ್ತೆ. ಆವಾಗ ನಾವು ಸಿಪ್ಪೆ ಒರೆಯೋಕ್ಕೆ ತುಂಬ ಈಸಿ ಆಗುತ್ತೆ. ಇನ್ನು ಕಡಲೆಕಾಯಿ ಬೀಜನ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ಟವ್ ಮೇಲೆ ನಾವು ಹುರ್ಕೋಬೇಕು. ಸೀದೋಗೋ ಹಾಗೆ ಆಗಬಾರ್ದು. ಅದು ಸಿಪ್ಪೆ ತೆಗಿಬೇಕು ಅಂತ ಅನ್ನೋದಾದರೆ ನಾವು ಸಣ್ಣ ಉರಿನಲ್ಲಿ ಇಟ್ಕೊಂಡು ನಿಧಾನವಾಗಿ ನಾವು ಅದನ್ನು ಹುರ್ಕೋಬೇಕು. ಆವಾಗ ಸ್ವಲ್ಪ ಈ ಕೈಯಲ್ಲಿ ಮುಟ್ಟಿದ್ರೆ ಹೀಗೆ ಕೈಗೆ ಬಿಸಿ ತಾಕಬೇಕು, ಹಿಡಿಯೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀವಲ್ಲ ಹಾಗೆ. ನೋಡಿ, ಇದನ್ನು ಈಗ ನಾನು 5 ನಿಮಿಷ ಹುರಿದಿದ್ದೀನಿ, ಇದಾಗಿದೆ. ಈಗ ನಾನು ಇದನ್ನು ಕೆಳಗಿಳಿಸ್ಕೊಳ್ತೀನಿ. ನೋಡಿ, ಇವಾಗ ಇದನ್ನು ಈ ಬಿಸಿ ಇರುವಾಗಲೇ ನಾವು ಸಿಪ್ಪೆ ತೆಗಿಯೋಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಒಂದೆರಡು ನಿಮಿಷ ನಾವು ಕೆಳಗಡೆ ಇಟ್ಟು ಅದು ತಂಪಾಗೋವರೆಗೆ ನಾವು ಕಡಲೆ ಹುರ್ಕೊಳ್ಳೋಣ ಅಲ್ಲಿವರೆಗೆ. ನೋಡಿ, ಕಡಲೆನೂ ಅಷ್ಟೇ ಸಣ್ಣ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಕಡಲೆ ಕಪ್ಪಾಗಬಾರ್ದು, ಬೆಚ್ಚಗಾಗಬೇಕು ಅಷ್ಟೇ. ಅದು ಬೆಚ್ಚಗಾಗಿ ನಾವು ಕೆಳಗಡೆ ಇಳಿಸಿದ ಮೇಲೆ ಅದು ಕ್ರಿಸ್ಪಿಯ ಒಂಥರ ಗರಮ್ಮಾಗೋದು. ಈಗ ಎಳ್ಳಿನ ಸರದಿ. ಎಳ್ಳನ್ನು ನಾವು ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಅದು ಅಷ್ಟೇ ಸ್ವಲ್ಪ ಬೆಚ್ಚಗಾಗಬೇಕು, ಕಪ್ಪಾಗದೇ ಇರೋ ಹಾಗೆ ನಾವು ನಿಧಾನವಾಗಿ ಜೋಪಾನವಾಗಿ ಹುರ್ಕೋಬೇಕು. ಆ ಕಪ್ಪಾದರೆ ಚೆನ್ನಾಗಿರಲ್ಲ ಅದು. ನಿಧಾನವಾಗಿ ಹುರ್ಕೋಬೇಕು. ಇದರಲ್ಲಿ ಆ ಥರ ಮಾಡಿದ್ರೆ ಆಗಲ್ಲ. ಆ ಥರ ಮಾಡಿದ್ರೆ ಏನಾಗುತ್ತೆ, ಬೇಗನೆ ಸೀದೋಗುತ್ತೆ. ಹಾಗಾಗಿ ನಮಗೆ ಎಳ್ಳು ಬೆಳ್ಳಗೆ ಇರಬೇಕು. ಎಳ್ಳು ಬೀರೋ ಅಂಥ ಇದಕ್ಕೆ ನಾವು ರೆಡಿ ಮಾಡುವಾಗ ಎಳ್ಳು ಬೆಳ್ಳಗೆ ಇರಬೇಕು. ಹಾಗಾಗಿ ನಾವು ನಿಧಾನವಾಗಿ ಇದನ್ನು ಹುರ್ಕೋಬೇಕು. ಇದು ಅಷ್ಟೇ, ಕೈಯಲ್ಲಿ ಹಿಡಿದ್ರೆ ಬಿಸಿ ತಾಕಬೇಕು ನಮಗೆ, ಅಷ್ಟು ಬಿಸಿ ಮಾಡಿದ್ರೆ ಸಾಕು ಇದನ್ನು. ಈಗ ಇದಾಗಿದೆ, ಕೆಳಗಡೆ ಇಳಿಸ್ಕೊಳ್ಳೋಣ ಇದನ್ನು. ನೋಡಿ, ಈಗ ಹುರಿದಿರೋ ಎಳ್ಳು ರೆಡಿಯಾಗಿದೆ, ಮತ್ತು ಕಡಲೆ ಬೀಜ ರೆಡಿಯಾಗಿದೆ. ಕಡಲೆ ಬೀಜ ಹುರ್ಕೊಂಡಿದ್ದನ್ನು ಸಿಪ್ಪೆ ಎಲ್ಲ ತೆಗೆದು ಬೇಳೆ ಮಾಡ್ಕೊಂಡಿರೋದು, ಮತ್ತು ಕೊಬ್ಬರಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹುರಿದಿಟ್ಕೊಂಡಿರುವಂಥ ಹುರ್ಗಡ್ಲೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೆಲ್ಲ, ಇದೆಲ್ಲ ಆದಮೇಲೆ ಮೇಲೆ ಬೆರೆಸ್ಕೊಳ್ಳೋದಕ್ಕೆ ಸಕ್ಕರೆ ಮಣಿಗಳು. ಈಗ ನಾನು ಎಲ್ಲನೂ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಬೆರೆಸ್ಕೊಳ್ಳೋದಷ್ಟೇ. ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೆ ಕಡಲೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಳ್ಳು, ಕಡಲೆ ಬೀಜದ ಬೇಳೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊಬ್ಬರಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಲ್ಲ, ಮತ್ತು ಕೊನೆಯಲ್ಲಿ ಸಕ್ಕರೆ ಮಣಿಗಳು ಅಂತ ಬರುತ್ತಲ್ಲ, ಇದು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದು ಜೀರಿಗೆ ಪೆಪ್ರಮೆಂಟು ಅಂತಲೂ ಹೇಳ್ತೀವಿ. ಜೀರಿಗೆ ಪೆಪ್ರಮೆಂಟು ಮತ್ತು ಸಣ್ಣ ಸಣ್ಣದು ಸಕ್ಕರೆ ಉಂಡೆಗಳಿರ್ತವೆ. ಇದು ಒಂಥರ ಸುಮ್ಮನೆ ಗಾರ್ನಿಷಿಂಗ್ ಆಗುತ್ತೆ ಅಂತ, ನೋಡೋಕೆ ಚೆನ್ನಾಗಿ ಕಾಣುತ್ತೆ ಎಳ್ಳು ಜೊತೆ ಬೆರೆಸಿದ್ರೆ ಅಂತ ಅಂದ್ಬಿಟ್ಟು ಬೆರೆಸ್ತೀವಿ. ಮತ್ತು ಸ್ವೀಟು ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಇದನ್ನು ಬೆರೆಸಿದ್ರೆ. ಇಷ್ಟೇ, ಇಷ್ಟೆಲ್ಲ ಹಾಕಿ ಬೆರೆಸ್ಕೊಂಡ್ರೆ ಆಯಿತು. ಅಲ್ಲಿಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ರೆಡಿ ಆಯಿತು. ಸಮೃದ್ಧಿ ಮತ್ತು ಸಂಸ್ಕೃತಿ ಇಬ್ಬರು ಎಳ್ಳು ಬೀರೋಕೆ ರೆಡಿಯಾಗಿ ನಿಂತುಬಿಟ್ಟಿದ್ದಾರೆ. ಇನ್ನೂ ಹಬ್ಬನೇ ಆಗಿಲ್ಲ, ಆಗಲೇ ಎಳ್ಳು ಬೀರ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ದೀರೇನೋ. ಇದು 4 ವರ್ಷದ ಹಿಂದಿನ ಫೋಟೋ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಮುಂಚಿತವಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.